ಅಧಿಕ ಇಳುವರಿ, ಹೆಚ್ಚು ಲಾಭ ಬರ್ತಕ್ಕಂತಹ ತರಕಾರಿ ಬೆಳೆಗಳಲ್ಲಿ ಈ ದಿನ ನಾವು ಟೊಮೊಟೊ ತಳಿ ಬಗ್ಗೆ, ಟೊಮೊಟೊ ವೆರೈಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಇವತ್ತು ಹಲವಾರು ಕಂಪ್ನಿಗಳಿದ್ದಾವೆ. ಅದರಲ್ಲಿ ನಾವು ಕೆಲವೊಂದು ಕೆಲವು ಕಂಪ್ನಿಗಳ ಮಾಹಿತಿ ಆಯ್ಕೆ ಮಾಡ್ಕೊತೀವಿ. ಕಾರಣ, ಟೊಮೊಟೊ ತಳಿಯಲ್ಲಿ ಗಟ್ಟಿ ಬರ್ತಕ್ಕಂಥ ಟೊಮೊಟೊ, ಎಕ್ಸ್ಪೋರ್ಟ್ ಮಾಡಿದ್ರೆ ಮೂ ಎರಡು ದಿನ ಮೂರು ದಿನ ಸಹ ತಡ್ಕೊಳ್ಳೋಂಥ ಕೆಪಾಸಿಟಿ ಇರ್ತಕ್ಕಂಥ ಟೊಮೊಟೊ ಅವನ್ನು ಆಯ್ಕೆ ಮಾಡ್ತೀವಿ. ಅದರಲ್ಲಿ ನಾವು ನಮ್ಮ ನರ್ಸರಿಲಿ ಬೆಳೀತಕ್ಕಂತಹ ಕಂಪ್ನಿಯ ತಳಿಗಳು ಯಾವುವು ಅಂತಂದರೆ ಜಾಮೂನ್ ಟೊಮೊಟೊ ಅಂತೀವಿ. ಅದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದರಲ್ಲಿ ನಮ್ಮದು ಸಿಮಿನೇಸ್ ಕಂಪ್ನಿದು ಸಿಮಿನೇಸ್ ಕಂಪ್ನಿದು ಈಗ ಮಳೆಗಾಲ ಜೂನ್ ತಿಂಗಳಿಗೆ ನಾವು ನಾಟಿ ಮಾಡ್ತಕ್ಕಂಥ ಸೆಲೆಕ್ಟ್ ಮಾಡ್ಬೇಕಾದ್ರೆ ಜೂನ್ ತಿಂಗಳು ನೋಡ್ಕೊತೀವಿ. ಅದರಲ್ಲಿ ಮುಂಗಾರು ಬೆಳೆ, ಹಿಂಗಾರು ಮಳೆ ಅಂತ ಇರುತ್ತೆ. ಅದೇ ರೀತಿ ಮುಂಗಾರು ಮಳೆಯಲ್ಲಿ ನಾವೀಗ ಸಿಮಿನೇಸ್ ಕಂಪ್ನಿದು, ಬಾಯರ್ ಕಂಪ್ನಿದು ಆರ್ಯಮಾನ್ ಅಂತ ತೊಗೊತೀವಿ. ಇದರಲ್ಲಿ ಇದು ಸಹ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಬೀಜ ನೋಡಿ, ಸಿಮಿನೈಸ್ ಕಂಪ್ನಿದು. ಇದು ಗಟ್ಟಿ ಬರುತ್ತೆ ಟೊಮೊಟೊ. ಇದು ಸಹ ಅಧಿಕ ಇಳುವರಿ ಬರ್ತಕ್ಕಂಥ ಟೊಮೊಟೊ. ಅದೇ ರೀತಿಯಾಗಿ ಸಿಜಿಂಟಾ ಕಂಪ್ನಿದು ಇದು ಹುಳಿ ಟೊಮೊಟೊ ಬಾವು ಅಂತ, ಇದು ಸಹ ತ್ರೀ ಒನ್ ಫೋರ್ ಒನ್ ಅಂತೇಳಿ ತುಂಬ ಇಳುವರಿ ಬರ್ತಕ್ಕಂಥ ಟೊಮೊಟೊ. ಇದ್ರ ಬಗ್ಗೆ ಹೇಳ್ತೀನಿ ಮುಂದೆ. ಇದು ಉತ್ಪಲ ಕಂಪ್ನಿದು ಉತ್ಪಲ ಕಂಪ್ನಿದು ಗುರುಶ್ರೀ ಅಂತೇಳಿ, ಇದು ಯೋಗಿ ಟೊಮೊಟೊ ಥರನೇ ಬರುತ್ತೆ, ಕ್ಲಾಸ್ ಕಂಪ್ನಿದು. ಇದು ತುಂಬ ಸಹ ಇದು ಸಹ ತುಂಬ ಇಳುವರಿ ಬರ್ತಕ್ಕಂಥದ್ದು. ನಾವೆಲ್ಲ ಕ್ಷೇತ್ರೋತ್ಸವ ಮಾಡಿದ್ದೀವಿ, ಪ್ಲಾಟ್ಗಳಿಗೆ ವಿಸಿಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬರ್ತಕ್ಕಂಥ ಟೊಮೊಟೊ. ಅದನ್ನಾಗಿ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಫಾರ್ಮಜಿನ್ ಕಂಪ್ನಿದು ಇದು ವರ್ಷ ಅಂತೇಳಿ, ಎಫ್ ಒನ್ ಎಫ್ ಜಿ ವರ್ಷ ಡಬಲ್ ಫೋರ್ ಸಿಕ್ಸ್ ಅಂತೇಳಿ, ಇದು ಸಹ ಅತ್ಯಧಿಕ ಇಳುವರಿ ಬರ್ತಕ್ಕಂತಹ ಟೊಮೊಟೊ ಆಗಿರ್ತದೆ. ಅದೇ ರೀತಿಯಾಗಿ ಮೊದಲೇ ಹೇಳಿದೆ, ತುಂಬ ಚೆನ್ನಾಗಿ ಬರ್ತಕ್ಕಂತಹ ಟೊಮೊಟೊ ವೆರೈಟಿ ಅಂದರೆ ನಾವು ಮೊದಲನೇದಾಗಿ ಏಯ್ಟಿ ಪರ್ಸೆಂಟ್ ಹಾಕ್ತಕ್ಕಂತಹ ಸೀಡ್ಸ್ ಕ್ಲಾಸ್ ಕಂಪ್ನಿದು ಕ್ಲಾಸ್ ಕಂಪ್ನಿದು ಯೋಗಿ ತರ್ಟಿ ಫೈವ್ ಅಂತೇಳಿ. ಈ ಟೊಮೊಟೊವನ್ನು ನಾವು ಏಯ್ಟಿ ಪರ್ಸೆಂಟ್ ನೂರಕ್ಕೆ ಎಂಬತ್ತು ಭಾಗ ನಾವು ನಮ್ಮ ನರ್ಸರಿಲಿ ಹಾಕ್ತಕ್ಕಂಥದ್ದು. ಅಧಿಕ ಇಳುವರಿ ಬರ್ತಕ್ಕಂಥದ್ದು, ಎಂಟು ಅಡಿ ಟೊಮೊಟೊ ಬೆಳೀತಕ್ಕಂಥದ್ದು. ನಾವು ಎಷ್ಟು ಅಂದರೆ ಒಂದು ಹದಿನೈದು ಪಟ ಪೀಕ್ ಮಾಡ್ಬೋದು. ಒಂದು ಎಕರೆಗೆ ಸಾವಿರದ ಎಂಟುನೂರು ಬಾಕ್ಸ್ ಮುಟನೂ ಟೊಮೊಟೊ ಎರಡು ಸಾವಿರ ಸಾವಿರ ಎರಡು ಸಾವಿರ ಬಾಕ್ಸ್ ಮಟ್ಟ ಹರಿದಿದ್ದಾರೆ. ಒಂದು ಬಾಕ್ಸ್ ಅಂದರೆ ಇಪ್ಪತ್ತೈದು ಕೆ ಜಿ ಬಾಕ್ಸು. ಎರಡು ಸಾವಿರ ಟ್ರೇ ತನಕ ನಾವು ಇಳುವರಿ ತೆಗ್ದಿದ್ದೀವಿ, ಇಳುವರಿ ತೆಗ್ದಿರ್ತಕ್ಕಂಥದ್ದು. ನೋಡಿದ್ರಲ್ಲ ಯೋಗಿ ಟೊಮೊಟೊ, ಯೋಗಿ ಯೋಗಿ ಟೊಮೊಟೊ ಈಗ ಆಲ್ರೆಡಿ ಇವತ್ತು ಸಸಿ ನೋಡ್ರಿ, ಇದು ಇದು ಎಂಬತ್ತು ಟ್ರೈ ಆಲ್ರೆಡಿ ಬುಕ್ ಆಗಿದೆ. ಗಿಡ ಹೇಗಿದೆ, ಗಣ್ಣಲ್ಲಿದೆ ಅಂತ ನೋಡ್ರಿ. ಒಂದು ಸಸಿ ಕಿತ್ತರೆ ಹೇಗೆ ಗಣ್ಣಲ್ಲಿರುತ್ತೆ, ಒಂದು ಪೂರ್ತಿ ಕಪ್ಪಲ್ಲಿ ಎಷ್ಟು ಸ್ಟಮ್ ಇದೆ ನೋಡ್ತಾರಲ್ಲ. ಈ ಥರ ಹೆಲ್ದಿಯಾಗಿರ್ಬೇಕು ಗಿಡ ಟೊಮೊಟೊ ಯೋಗಿ ತರ್ಟಿ ಫೈವು. ಈ ಬ್ಯಾ ಈ ಬೆಡ್ ನೋಡ್ರಿ, ಇದು ಬುಕ್ ಆಗಿರ್ತಕ್ಕಂಥದ್ದು ಆಲ್ರೆಡಿ. ಈಗ ಇವತ್ತು ನಾಳೆ ಬೆಳಗ್ಗೆ ಡೆಲಿವರಿ ಕೊಟ್ಟಿದ್ದಾರೆ. ಆಲ್ರೆಡಿ ಅಡ್ವಾನ್ಸ್ ಕೊಟ್ಟು ಪೇ ಮಾಡಿದ್ದಾರೆ. ಬನ್ನಿ, ಹಾಗೆ ಯಾವ ಬುಕ್ ಆಗಿದ್ದಾವೆ ಏನು ತೋರಿಸ್ತೀನಿ. ಯೋಗಿ ತರ್ಟಿ ಫೈವ್ ಇದು ಸಹ ರೆಡಿಯಾಗಿ ಬೀಜ ಹಾಕಿ ಹದ್ ಹತ್ತು ದಿವಸ ಆಗಿದೆ. ಇನ್ನು ಹದಿನೈದು ದಿವಸಕ್ಕೆ ಬರ್ತಕ್ಕಂಥದ್ದು. ಇದು ಸಹ ನೂರ ಐವತ್ತು ಟ್ರೈ ಆಲ್ರೆಡಿ ಬುಕ್ ಆಗಿದೆ. ಬರ್ತಕ್ಕಂಥದ್ದು ಈಗ one by one step by step ready ಇರ್ತಕ್ಕಂಥ ಸಸ್ಯಗಳು ಇದು ಬುಕ್ ಆಗಿದೆ. ಬನ್ನಿ, ಉತ್ಪಲ ಉತ್ಪಲ ಕಂಪ್ನಿದು ವಾರ ಆಗಿದೆ ರೆಡಿಯಾಗಿ ಬರಲಿಕ್ಕೆ, ಹದಿನೈದು ದಿವಸ ಬೇಕು. ಯಾರಾದರೂ ಬುಕ್ ಮಾಡ್ಕೊಬೋದು. ನಮ್ಮ ನಂಬರು ಡಬಲ್ ನೈನ್ ಏಯ್ಟ್ ಡಬಲ್ ನಮ್ಮ ನಂಬರ್ ಬಂದುಬಿಟ್ಟು double nine eight double six seven five nine double one. PhonePe ಮಾಡಿ. Class company Yogi thirty five ten days ಆಗಿದೆ. ಜರ್ಮಿನೇಷನ್ ಬಂದಿದೆ. ನೈಂಟಿ ನೈನ್ ಪರ್ಸೆಂಟ್ ಜರ್ಮಿನೇಷನ್ ಇದೆ ನೋಡಿ. ಒಂದು ಗಿಡನೂ ಸಹ ಜರ್ಮಿನೇಷನ್ ಮೊಳಕೆ ಆಗಿಲ್ಲ ಅನ್ನೋಂಗಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ಜರ್ಮಿನೇಷನ್ ಬಂದಿರೋದು. ಯಾರಾದರೂ ಬುಕ್ಕಿಂಗ್ ಮಾಡ್ಕೊಳ್ಳೋದಿದ್ರೆ ಅಡ್ವಾನ್ಸ್ ಆಗಿ ಫೋನ್ಪೇ ಮಾಡಿ ಬುಕ್ ಮಾಡ್ಕೊಳ್ಳಿ ಇನ್ನು ಟೆನ್ ಡೇಸಿಗೆ. ಹ್ಞೂ ಯೋಗಿ ತರ್ಟಿ ಫೈವ್ ನೋಡಿದ್ರಲ್ಲ, ನಮ್ಮಲ್ಲಿ eighty percent eighty percent Yogi thirty five class ಕಂಪ್ನಿದು ಯೋಗಿ ತರ್ಟಿ ಫೈವ್ ಹಾಕ್ತೀವಿ. ಅಲ್ಲೂ ಸಹ ರೆಡಿ ಇದೆ, ಇಲ್ಲೂ ಸಹ ರೆಡಿ ಇದೆ, ಅಲ್ಲೂ ಸಹ ನೆಕ್ಸ್ಟ್ ಸ್ಟೆಪ್ ರೆಡಿ ಆಗಿದೆ. ಅದಷ್ಟು ಚಿಲ್ಲಿ. ಇಲ್ಲಿ ಬನ್ನಿ, ಹಾಗೆ ತೋರಿಸ್ತೀನಿ. ಇದು ಸಹ ಯೋಗಿ ತರ್ಟಿ ಫೈವು. ಈ ಕಡೆ ಬನ್ನಿ, ಹಾಗೆ ತೋರಿಸ್ತೀನಿ. ಇದು ಯೋಗಿ ತರ್ಟಿ ಫೈವ್ ಒಂದು ಅರವತ್ತರ ಇದೆ. ಈ ಕಡೆ ಬೈಕರು ಈಗ ಆಲ್ರೆಡಿ ರೆಡಿ ಇರ್ತಕ್ಕಂಥ ಸಸಿ ರೆಡಿ ಇರ್ತಕ್ಕಂಥದ್ದು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದು ಸಹ ಬುಕ್ಕಿಂಗ್ ಮಾಡ್ಕೊಬೋದು. ನಾಳೆಗೆ ರೆಡಿ ಇದೆ. ಪೂರ್ತಿ ತಕ್ಕೊಂಡು ಬನ್ನಿ, ಹಾಗೆ ತೋರಿಸ್ತೀನಿ. ಇದು ಸಹ ಇನ್ನು ಟೆನ್ ಡೇಸಿಗೆ ರೆಡಿ ಇರ್ತಕ್ಕಂಥ ಸಸಿ. ಇನ್ನು ಟೆನ್ ಡೇಸಿಗೆ ಹೆಚ್ಚು ಕಮ್ಮಿ ಹತ್ತು ಒಂದು ಐದು ಸಾವಿರ ರೆಡಿ ಇದೆ ನಮ್ಮ ಥರ್ಡ್ ಬ್ರಾಂಚಲ್ಲಿ. ಥರ್ಡ್ ಬ್ರಾಂಚಲ್ಲಿ ಯೋಗಿ ತರ್ಟಿ ಫೈವ್ ಟೊಮಾಟೊ ಸಸಿ ಒಂದು ಎರಡು ಸಾವಿರ ಟ್ರೈ, ಅಂದರೆ ಎರಡು ಲಕ್ಷ ಸಸಿಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ಯಾರಾದರೂ ಬುಕ್ಕಿಂಗ್ ಮಾಡ್ಕೊಳ್ಳೋದಿದ್ರೆ ನಮ್ಮ ನಂಬರ್ ದೂರವಾಣಿ ಸಂಖ್ಯೆ double nine eight double six seven five nine double ಒನ್ಗೆ ಕರೆ ಮಾಡಿ. ನೋಡಿದ್ರಲ್ಲ, ಇವತ್ತು ನಮ್ಮ ನರ್ಸರಿ ಸಣ್ಣ ಚಿತ್ರ ನೋಡಿದ್ದೀನಿ. ಟೊಮೊಟೊ ಇವತ್ತು ನಮ್ಮದು ನಾಲ್ಕನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ನಮ್ಮ ಬೆಳಗಿಂದ ನಮ್ದು ಇವತ್ತು ಸಂಜೆವರೆಗೂ ಒಂದೂವರೆ ಸಾವಿರ tray tomato Yogi thirty five ಖಾಲಿಯಾಗಿದೆ. ಅದರಲ್ಲಿ ಇನ್ನೂರು ಟ್ರೈ ಗುರುಶ್ರೀ ಖಾಲಿಯಾಗಿದೆ. ಅದೇ ರೀತಿ ಕ್ಯಾಪ್ಸಿಕಮ್ ನೂರು ಟ್ರೈ ಖಾಲಿಯಾಗಿದೆ. ಹುಳಿ ಟೊಮೊಟೊ, ಮೆಣಸಿನ ಸಸಿಗಳು, ಹೀಗೆ ಚೆಂಡು ಹೂವಿನ ಸಸಿ, ಮಾರಿಗೋಲ್ಡು, ಹೀಗೆ ಮಾರಿಗೋಲ್ಡು ನಲ್ವತ್ತು ಟ್ರೈ ಖಾಲಿಯಾಗಿದೆ. ಹುಳಿ ಟೊಮೊಟೊ ನೂರು ಟ್ರೈ ಖಾಲಿಯಾಗಿದೆ. ಮೆಣಸು ನೂರು ಟ್ರೈ ಹೋಗಿದೆ. ಕ್ಯಾಪ್ಸಿಕಮ್ ತೊಂಬತ್ತು tray, Yogi thirty five tomato ನೂರು ಸಾವಿರದ ಮುನ್ನೂರು ಟ್ರೈ ಖಾಲಿಯಾಗಿದೆ. ಗುರುಶ್ರೀ ಇನ್ನೂರು ಟ್ರೈ ಖಾಲಿಯಾಗಿದೆ. ನೋಡಿದ್ರಲ್ಲ, ಇನ್ನೂ ಸ್ವಲ್ಪ ಸ್ವಲ್ಪ ಸಸಿಗಳಿದ್ದಾವೆ. ಬೇಕಾದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅದರ ಸದುಪಯೋಗ ಪಡ್ಕೊಳ್ರಿ. ವಿಶ್ವ ಪರಿಸರ ದಿನಾಚರಣೆ ನಿಮಗೆ ಒಂದು ಟ್ರೈಗೆ ಐದು ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದೀವಿ. ಹೀಗೆ ಬೇಗ ಬೇಗ ನಿಮ್ಗೆ ಅವಶ್ಯಕತೆ ಇರ್ತಕ್ಕಂಥ ಟೊಮಾಟೊ ಸಸಿಗಳು ಬುಕ್ಕಿಂಗ್ ಬೇಕಿದ್ದಲ್ಲಿ ಬೇಗ ಸಂಪರ್ಕಿಸಿ. ನಮ್ಮ ದೂರವಾಣಿ ಸಂಖ್ಯೆಗೆ ಫೋನ್ಪೇ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜೈ ಜವಾನ್, ಜೈ ಕಿಸಾನ್.